ಜೈ ಗುರುದೇವ್. ನಾನು ಅನಂತ ಪದ್ಮನಾಭ ಭಟ್ಟ ಅಂತ. ನಾನು ಹಿಂದೆ 84ರಲ್ಲಿ ಶೃಂಗೇರಿ ಶ್ರೀಮಠಕ್ಕೆ ಹೋಗಿ ಶೃಂಗೇರಿಯಲ್ಲಿ ವೇದಾಧ್ಯಯನ ಮಾಡಿ, ಅನಂತರ ತಮಿಳುನಾಡಲ್ಲಿ ಇರುವಂತಹ ತಿರುನೆಲ್ವೇಲಿ ಜಿಲ್ಲೆಯ ಶ್ರೀಪುರದಲ್ಲಿ ಶ್ರೀ ಶಾರದಾಂಬೆಯ ಅರ್ಚಕನಾಗಿ ಒಂದು 7 ವರ್ಷ ಕಾಲ ಸೇವೆಯನ್ನು ಸಲ್ಲಿಸಿ, ಆಮೇಲೆ ತೀರ್ಥಹಳ್ಳಿಯಲ್ಲಿ ಇರುವಂತಹ ಮಹರ್ಷಿ ವೇದ ವಿಜ್ಞಾನ ವಿದ್ಯಾಪೀಠದಲ್ಲಿ ಹಾಗೂ ತೀರ್ಥಮುತ್ತೂರಿನಲ್ಲಿರುವಂತಹ ಅದೇ ಬ್ರಾಂಚಿನ ವಿದ್ಯಾಪೀಠದಲ್ಲಿ ಹಾಗೂ ದಾವಣಗೆರೆ ಜಿಲ್ಲೆಯ ಪುಣ್ಯಸ್ಥಳ ಎಂಬಲ್ಲಿ ಅಲ್ಲೂ ಕೂಡ ಪಾಠಶಾಲೆಯಲ್ಲಿ ಅಧ್ಯಾಪಕನಾಗಿ, ಆಮೇಲೆ ನೆಲಮಾವು ಎಂಬ ಉತ್ತರ ಕನ್ನಡದ ನೆಲಮಾವು ಮಠದಲ್ಲಿ ಅಧ್ಯಾಪಕನಾಗಿ, ಹಾಗೆ ಶ್ರೀರಂಗಪಟ್ಟಣದಲ್ಲಿ ಸರ್ವಾದ್ಭುತ ಶಾಂತಿ ಎಂಬ ಹೋಮವನ್ನ ಒಂದು ತಿಂಗಳ ಕಾಲ ಎಲ್ಲರೂ ನಾವು ನಮ್ಮ ಶಿಷ್ಯರು ಕೂಡ ಮಾಡಿ, ಆಮೇಲೆ ಎಲ್ಲ ಅಲ್ಲಿಂದ ಮುಂದೆ ನಾನು ಶ್ರೀಗ ಕಳಶೇಶ್ವರ ಸ್ವಾಮಿಯ ಕಳಸದಲ್ಲಿ ಅರ್ಚಕನಾಗಿ, ಪ್ರಧಾನ ಅರ್ಚಕನಾಗಿ ಸೇವೆ ಸಲ್ಲಿಸುತ್ತಾ ಇದ್ದೇನೆ. ಈ ರೀತಿಯಾಗಿ ನಾನು ನನ್ನ ಒಂದು ಕಾರ್ಯವನ್ನ ತಿಳಿದು ನಮ್ಮ ವಿದ್ಯಾರ್ಥಿಗಳಿರ್ಬೋದು ಹಾಗೂ ಬೇರೆ ಎಲ್ಲ ಶಿಷ್ಯರು ನನ್ನನ್ನು ಗುರುತಿಸಿ ನನಗೆ ಒಂದು ಆತ್ಮಶ್ರೀ ಕನ್ನಡ ಪ್ರತಿಷ್ಠಾನ ಎಂಬುವಂತಹ ಒಂದು ಅಕಾಡೆಮಿಯಲ್ಲಿ ನನಗೆ ಕರ್ನಾಟಕ ರಾಜ್ಯದ ರಾಜ್ಯ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಅದು ನನಗೆ ಸಿಕ್ಕಿದ್ದು ಬಹಳ ಸಂತೋಷವಾಗಿದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಕನ್ನಡ ಮಾತೆಗೆ ಜಯವಾಗಲಿ ಅಂತ ಹೇಳಲಿಕ್ಕೆ ಈ ಮೂಲಕವಾಗಿ ನಾನು ಇಷ್ಟಪಡ್ತೇನೆ. ಜೈ ಗುರುದೇವ್.
ನಿಮಗೆ ಮಾತ್ರನಾ ಬೇರೆ ಯಾರಿಗಾದ್ರೂ?
ಬೇರೆ ಎಲ್ಲ ಸುಮಾರು ಜನಿಗೆ ಅವರವರ ಕ್ಷೇತ್ರದಲ್ಲಿ ಅವರವರಲ್ಲಿ ಯಾರು ಉತ್ತೇಜನರಾಗಿದ್ದಾರೆ ಅವರಿಗೆಲ್ಲ ಸಿಕ್ಕಿದೆ. ಒಂದು 50ರಿಂದ 60 ಜನಕ್ಕೆ ಸಿಕ್ಕಿದೆ.